ಸರಿ ಆಯ್ತು. ಏನೋ ಹೇಳ್ತಿದ್ದೆ, ಏನು ಟೈಮು ಅಂತಿದ್ದೆಲ್ಲ, ಏನು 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 ಟೈಮು? ಟೈಮು ಬಾ ಹೋಗೋಣ ಅಂತನಾ? ಯಾಕೆ ಇಷ್ಟು ಬೇಗ ಹೋಗಿ ಏನು ಮಾಡೋಣ?
ನಾವು ಎಲ್ಲ ಹೋಗ್ತಿದೀವಿ ಬಂಗಾರಿ?
ಹಾಂ,
ಹಾ.
ಪಿಸ್ ನೋಡಕ ಫಿಶ್ ಯಾರನಮ್ಮ? ಹಾಯ್ ಫ್ರೆಂಡ್ಸ್, ಇವತ್ತು ವೀಕೆಂಡ್ ಇರೋ ಕಾರಣದಿಂದ ವೀಕೆಂಡಲ್ಲಿ ಸಿದ್ಧಗಂಗೆ ಮಠ ಜಾತ್ರೆ ನೋಡೋಕೆ ಹೋಗ್ತಾ ಇದ್ದೀವಿ. ನಾವು, ನನ್ನ ಮಗಳು, ನಮ್ಮ ವೈಫು. ಬನ್ನಿ, ಸಿದ್ಧಗಂಗೆ ಮಠ ಜಾತ್ರೆ ಹೆಂಗೆ ನಡೆಯುತ್ತೆ ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆ ಲಾಕ್ ಸ್ಟಾರ್ಟ್ ಮಾಡಿದಾಳೆ.
ಇಲ್ಲ ಹೇಳು ಆಯ್ತು, ಹೇಳು ಜಜ್ಜು ನೀನು. ಅವಳು ಮುನ್ಸ್ಕೊಂಡೆ ಬಿಟ್ಲು ನೋಡ್ರಿ. ಟ್ರಿಬಲ್ ರೈಡು
ಅವ್ರೇನು ಓಡಿಸ್ತಾರೆ ಬಿಡ್ರಿ.
ಎಲ್ಲ ಆಂಟಿ ಅಂತವ್ರೆ, ಫುಲ್ ಫುಲ್ ಆಗ್ತಾರೆ. ನಮ್ ಶನಿ ನೋಡ್ರಿ ಫ್ರೆಂಡ್ಸ್, ನಮ್ ವ್ಲಾಗ್ ಶನಿ. ಎಲ್ಲ ಎಲ್ಲ ಬರ ಇಲ್ಲಿ, ಎಲ್ಲ ಇಲ್ಲಿ ಹೋಗಿ ಚೆನ್ನಾಗಿ ಬರ ಇಲ್ಲಿ ಹತ್ರ.
ಏನೊಂದ್ ಎರಡ್ ಮೂರ್ ಸತಿ.
ಹಾ, ಅಯ್ಯೋ ಅತ್ತೆ, ಬಾಯ್ ಬಾಯ್ ಬಾಯ್. ನಮ್ದು ಫುಲ್ ಇದೆ. ನಿಂತು ನೋಡಿ ಅಲ್ಲಿ ಹೆಂಗ ಬರ್ರಿ.
ನಾವು ಯಾವ ಕಡೆಗೆ ಬರೋದು?
ಒಂದ್ ಗಾಡಿಯಲ್ಲಿ ಯಾರ್ಯಾರು ಬರ್ಬೇಕು?
ಅಕ್ಕ, ನಾನು.
ಯಾವ ಅಕ್ಕ? ಯಾವ ಅಕ್ಕ?
ಅಕ್ಕ, ನಾನು, ಎಲ್ಲರೂ ಬರ್ತೀವಿ.
ಹಾ, ಇನ್ನೊಂದ್ರಲ್ಲಿ?
ಇನ್ನೊಂದಲ್ಲಿ ಒಂದ್ ಮರ.
ಹೌದಾ? ಇವ ಆಂಟಿ ನೋಡು, ಬೈಕ್ ಬೈಕ್ ತಳ್ತವ್ರೆ.
ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel.
Look at
2 ನಿಮಿಷ ಆದಮೇಲೆ welcome ಮಾಡ್ತಾ ಇದ್ದೀನಿ ಗಾಯ್.
ಹಾ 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 ಹಾ.
ಬನ್ನಿ, ನಾವಿಲ್ಲಿ ಯಾವ ರೀತಿ ಎಂಜಾಯ್ ಮಾಡ್ತೀವಿ, ಏನೇನು ಮಾಡ್ತೀವಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ನಾವಿವತ್ತು ಸಿದ್ಧಗಂಗಾ ಜಾತ್ರೆಯಲ್ಲಿ ಬಂದಿದ್ದೀವಿ. ಯಾಕಂದ್ರೆ ನಮ್ಮ ತುಮಕೂರಲ್ಲಿ ಇದು ತುಂಬಾ ದೊಡ್ಡದಾದ ಜಾತ್ರೆ, ತುಂಬಾ ಸಖತ್.
ಹಾಯ್ ಫ್ರೆಂಡ್ಸ್,
ಎಷ್ಟು ವರ್ಷದ ಫ್ರೆಂಡ್ಶಿಪ್ ನಿಮ್ದು?
ಚಿಕ್ಕ ಹುಡುಗರಿಂದ.
40 ವರ್ಷದ ಫ್ರೆಂಡ್ಶಿಪ್. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಆಮೇಲೆ ಚಂದು ಅವರಮ್ಮ 40 ವರ್ಷದ ಫ್ರೆಂಡ್ಶಿಪ್ ಅಂತೆ.
ಇವ್ರಿಬ್ರಿಗೂ 45 ವರ್ಷ. ಎಷ್ಟಂಟಿ ನಿಮ್ಗೆ ಏಜು? 40. ನಿನಗೆ?
45.
45 ಅಂತ ನೋಡಿ ಫ್ರೆಂಡ್ಸ್. ಹಾಯ್ ತ್ರಿಷಿ, ಹಾಯ್.
ಎಲ್ಲ ಬರ್ತಾ ಇದಾರೆ ಫ್ರೆಂಡ್ಸ್, ನೋಡಿ ಬರ್ತಾವ್ರೆ.
ಹೇಳಂಟಿ, ಹೇಳು. ಆಯ್ ಆಯ್ ಅಂತಿದ್ದೀರಾ? ಇವಾಗ ಹೇಳ್ರಿ, ಏನಾದ್ರೂ ಹೇಳ್ರಿ ಈ ಜಾತ್ರೆದು.
ನಾವೆಲ್ಲ ಫ್ಯಾಮಿಲಿ ಸಮೇತ ಸಿದ್ಧಗಂಗಾ ಮಠ ಜಾತ್ರೆಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಬಂದಿದ್ದೀವಿ ಬಂದಿದ್ದೀವಿ. ಇವಳು ನೋಡಿ ಫ್ರೆಂಡ್ಸ್, ಬರಲ್ಲ ಬರಲ್ಲ ಅನ್ಕೊಂಡು ಬಂದ್ಬಿಟ್ಟವಳೆ.
ಏನ್ ಮಾಡೋಣ, ಮಕ್ಳಿಗೋಸ್ಕರ ಬರ್ಲೇಬೇಕು.
ನಮ್ಮ ಅಳಿಯ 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 ಅಳಿಯ.
I wish that I could cough out my emotions.
ಏನ್ ನಿಮ್ಮ ಹೆಸರು? ನಿಮ್ಮ ಹೆಸರೇನು? ಎಲ್ಲಿಂದ ಬಂದಿದ್ದೀರಾ? ತಮಿಳ್ನಾಡು. ಜಾತ್ರೆಗಂತಾನೆ ಬರ್ತೀರಾ ವರ್ಷ ವರ್ಷ? ವರ್ಷ ವರ್ಷ ಬರ್ತೀರಾ? ಅವರು ಬಿಸ್ನೆಸ್ ನಡೀತಿದ್ಯಾ? ಹಾ, ನಿಮ್ಗೆ? 3 ವರ್ಷದಿಂದ.
ಕೇಳು.
ಚೆನ್ನಾಗಿದ್ರ ಎಲ್ಲ? ಜಾತ್ರೆ ಹೆಂಗ್ ನಡೀತಿದೆ? ಎಷ್ಟು ನಿಮ್ಗೆಲ್ಲ? ಏನ್ ಕ್ಲಾಸ್ ಸ್ಟಡಿ ಮಾಡ್ತೀರಾ? ಯಾವ ಊರು ನಿಮ್ದೆಲ್ಲ?
ಜಾತ್ರೆ ಪ್ರಿಪ್ರೇಷನ್ ನಿಮ್ಗೆಲ್ಲ ಏನ್ ಕೆಲಸ ಹೇಳಿದ್ದಾರೆ?
ಕೆಲಸ ಊಟ ಬಡಿಸೋದು, ಊಟ ಬಡಿಸೋದು ಅಷ್ಟೇ.
ಹಾ ಹಾ, ಆಮೇಲೆ
ಮಿಕ್ಕಿ ಟೈಮಲ್ಲಿ ಓದ್ಕೊಂತೀವಿ.
ಊಟ ಬಡಿಸೋದಷ್ಟೇನಾ? ಏನ್ ಶಿಫ್ಟಾ? ಶಿಫ್ಟ್ ವೈಸ್ ಬಡಿಸ್ಬೇಕಾ? ಒಂದು ಊಟ ನೀವು, ಇನ್ನೊಂದು ಊಟ ಬೇರೆ ಆ ಥರನಾ? ನಿಮ್ಗೆ ಎಷ್ಟು ಗಂಟೆಗೆ ಹಾಕಿದ್ದೀರಿ?
ನಮಗೆ ಇವಾಗ ಹಾಕಿದ್ದಾರೆ, ನಾವು 10th ಅಲ್ವಾ, ಇನ್ನು ಲೇಟ್ ನಾವು.
ಹೌದಾ? ಹಾ ಹಾ. ಪ್ರಾರ್ಥನೆ ಎಲ್ಲ ಎಷ್ಟು ಗಂಟೆಗೆ? 6:30ರಿಂದ 7:30ಗೆ ಮುಗೀತಲ್ಲ?
ಇದು ಸಿದ್ಧಗಂಗಾ ಮಠದ ದಾಸೋಹ ಅಲ್ವನಪ್ಪ?
ನಮಸ್ತೆ ನಮಸ್ತೆ ಗುರುಗಳು.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಕೊಟ್ರಾ? ಒಂದ್ ಎಕ್ಸ್ಟ್ರಾ ಕೊಟ್ರಾ ಅಣ್ಣ? ತುಂಬಾ ಚೆನ್ನಾಗಿ ಒಂದ್ ಎಕ್ಸ್ಟ್ರಾ ಕೊಟ್ಬಿಟ್ಟಿದೆ.
ಕೊಟ್ಟಿರೋ ಪಂಚಾಯತಿ ಪರಮೇಶಿ ಅವ್ರಿಗೆ ಧನ್ಯವಾದಗಳು.
ಏನ್ ನಿಮ್ಮ ಹೆಸರು? ಮುಸ್ಲಿಮ್ಸಾ? ಮುಸ್ಲಿಮ್ಸಾ?
ಯಾವ ಊರಣ್ಣ? ಗುಲ್ಬರ್ಗ. ಅಲ್ಲಿಂದ ಬಂದಿದ್ದೀರಾ ಜಾತ್ರೆಗೆ ಅಂತಾನೆ ಬಂದ್ರ? ಬ್ಯಾಂಗ್ಳೂರು. ನಾನು ನೀನಾ?
ಇಲ್ಲಿ ನಾನು ನಾನೇ.
ನನ್ನ ಮಗ ಬರ್ತೀನಿ ಅಂದ್ಬಿಟ್ಟು ಫ್ರೆಂಡ್ಸ್ ಇವ್ನು ನೋಡಿ ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಬರ್ತೀನಿ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಇಂದಾನೆ ಫೋನ್ ಎತ್ತುತ್ತಾ ಇಲ್ಲ ಅವನು.
ಹ್ಮ್.
ಸಮಾಚಾರ ಹೇಳ್ಬೇಕಪ್ಪ. ಊಟ ಎಲ್ಲಿ ಇಲ್ಲೇ ಮಾಡೋಣ.
ಇಲ್ಲ ಅವ್ನು ನೋಡ್ರಿ.
ಏನಪ್ಪ ಇಷ್ಟ್ ಬೇಗ ಶಾಪಿಂಗ್
ಹಾ.
ಎಡಭಾಗದಲ್ಲಿ ಟಿಕೆಟ್ ಕೌಂಟರ್ಗಳಿವೆ, ಟಿಕೆಟ್ ಪಡೆದು ಬನ್ನಿ.
ನಡಿ, ಏನು ನೋಡಕ್ ಬಿಡ್ತಿಲ್ಲ ನನ್ಗೆ, ಎಲ್ಲೂ ಆಟ ಆಡಕ್ಕೂ ಬಿಡ್ತಿಲ್ಲ, ಏನು ನೋಡಕ್ ಬಿಡ್ತಿಲ್ಲ.
ನೋಡಿರೋದನ್ನೇ ನೋಡಿಸ್ತಾಳೆ, ಬೇರೆ ಏನು ತೋರ್ಸಲ್ಲ. ಬಾ ಆಟ ಆಡಕ್ ಹೋಗೋಣ ಅಂದ್ರು ಕೇಳ್ತಾ ಇಲ್ಲ ಫ್ರೆಂಡ್.
ನಾನ್ ಫಸ್ಟ್ ಟೈಮ್ ಜಾತ್ರೆಗೆ ಬಂದಿರೋದು, ಈ ತರ ಜಾತ್ರೆಗೆ ಫಸ್ಟ್ ಟೈಮ್ ಬಂದಿರೋದು.
1 ರೂಪಾಯಿದು
ಹೇಳ್ತೀನಿ ಹೇಳ ಹೇಳ.
ನೋಡಿ ಫ್ರೆಂಡ್ಸ್, 1 ರೂಪಾಯಿ ಚಿಪ್ ಹಾಕಿಸ್ಕೊಂತಾರೆ. ಇದೆಷ್ಟು?
ಅದೇ ಹಿಂದೆ ಇದೆ ನೋಡಿ, 300 ಚಿಲ್ಲರೆ.
300 ರೂಪಾಯಿ ಫ್ರೆಂಡ್ಸ್. ಇದು 1 ರೂಪಾಯಿ ಚಿಪ್ 300 ರೂಪಾಯಿ ವ್ಯಾಲ್ಯೂ ಅಂದ್ರೆ ಇದಕ್ಕೆ
ಕೊಡ್ತಾರೆ, ಅದೇನು ವೇಸ್ಟ್ ಚಿಪ್ನ ತಗೊಂಡ್ಬಂದು.
ಹೇಳು ಈಗ ಹೇಳು, ಈಗ ಹೇಳು, ಈಗ ಹೇಳು, ಈಗ ಹೇಳು, ಈಗ ಹೇಳು.
ಅದಕ್ಕೆ ಅವ್ರ ಕಲೆಗೆ ಬೆಲೆ ಇಲ್ಲ, ಅದಕ್ಕೋಸ್ಕರ ಬೆಲೆ ಕೊಡ್ತವ್ರೆ. ವೇಸ್ಟ್ ಯಾಕೆ ಮಾಡ್ಬೇಕು ನೋಡು, ಚೆನ್ನಾಗಿ ಎಷ್ಟು ಚೆನ್ನಾಗಿ ಮಾಡೋರು.
ಇನ್ಮೇಲೆ ಕಾಯಿ ಚೆನ್ನಾಗಿ ತುರಿಬೇಡ್ರಿ.
ಬೈತಾರೆ ಜೋರಾಗೆ, ಭಯಕ್ಕೆ ಬರಲ್ಲೇನೋ ನಂಗೆ. ಸುಮಾ ಜೋರಾಗಿ ಸುಮಾ ಅಂತ ಹೆಸರು ಕರೆದ್ಬಿಟ್ಟು ಏನೋ ಬೈಯುತ್ತೇನೋ ಅನ್ಕೊಂಡ್ರೆ ಎಲ್ಲ ಹೋಗ್ತೀಯ ನೀನ್, ನಿಧಾನಕ್ಕೆ ಹೋಗು ಅಂತ. ನಮ್ಮ ಅಣ್ಣನ ಎದುರು ಸಿಕ್ಕೊಂಬಿಟ್ಟವಳೆ ಅಂತಂದ್ರೆ ಕೈವಶ ಮಾಡಿ ಇಟ್ಕೊಂಬಿಟ್ಟವಳೆ ಫ್ರೆಂಡ್ಸ್ ನಮ್ಮ ಅಣ್ಣನ. ನಮ್ಮ ಅಣ್ಣ ಇವಳು ಮದ್ವೆ ಆದಾಗಿಂದ ಎದ್ರುಕಂತಾನೆ ಇರ್ತಾನೆ.
ಅಯ್ಯೋ,
ಅಲ್ಲೇ ಏನ್ ಮಾಡಿ ಸಿಕ್ಕೊಂಡಿದ್ಯಾ ನಮ್ಮ ಅಣ್ಣಂಗೆ? ಏನ್ ಮಾಡಿ ಸಿಕ್ಕೊಂಡಿದ್ಯಾ ನಮ್ಮ ಅಣ್ಣಂಗೆ?
ಲೆಮನ್ ಪವಾಡ. ಹೋಗೋಣ ಕಣ್ಸೆ.
ಇವಳು ನೋಡ್ರಿ, ಅಲ್ಲಿ ಇವಾಗ ಸ್ಟಾರ್ಟ್ ಮಾಡಿದೀವಿ, ಅವ್ರ ಗಂಡಿಲ್ದಿದ್ಕೆ ಹೋಗೋಣ ಬಾರಿ.
ಇವ್ರಮ್ಮ, ನಮ್ಮ ಅಮ್ಮ, ನನ್ನ ತಂಗಿ, ಸೂರ್ಯನ ಯಾರು ಬಂದಿಲ್ಲ ಫ್ರೆಂಡ್ಸ್. ಹಂಗಾಗಿ ಎಲ್ಲ ಲೇಟ್ ಲೇಟ್ ಲೇಟ್.
ಅಲ್ಲಿ ಬರ್ತಿರೋರು ಯಾರು ಮತ್ತೆ?
ಯಾರು ಬಾಯ್ ಮಾಡಿ.
ಅಲ್ಲಿ ಬರ್ತಾರೋದು ಯಾರು?
ಹೋಗು. ನಮ್ ಸಿದ್ಧಗಂಗಾ ಜಾತ್ರೆಯಲ್ಲಿ ಎಕ್ಸಿಬಿಷನ್, ಅದ್ರಲ್ಲೂ ಇದು ಇರ್ಲಿಲ್ಲ ಅಂದ್ರೆ ಇನ್ಕಂಪ್ಲೀಟ್.
ಹೆಂಗ ಆಂಟಿ ಅದ್ ಆಡೋಣ? ನಮ್ಮ ಆಂಟಿ ಅಂತೂ ಫುಲ್ ಖುಷಿ ಆಗ್ಬಿಟ್ಟವ್ರೆ.
ಹಾ. ಏ, ತೋರ್ಸಕ್. ನೋಡಿಲಿ, ನೋಡಿ ಫ್ರೆಂಡ್ಸ್, ಹೆಂಗ್ ನೋಡ್ದ.
ನಾನು ಫಸ್ಟ್ ಟೈಮ್ ಅದು ತರೋದು, ಆ ಥರ ಭಯ ನನಗೆ. ಜೊತೆ ಬಾಯ್ ಬೇಡ ಬಾಯ್. ಇವಾಗ ಜಾಯಿಂಟ್ ವೀಲ್ ಏನಾದ್ರೆ ಹೆಸರು, ಜಾಯಿಂಟ್ ವೀಲ್ ಆಡಕ್ ಹೋಗ್ತಾ ಇದೀವಿ ಫ್ರೆಂಡ್ಸ್. ಪ್ಲೀಸ್ ಬ್ರೋ, ಹಾಯ್ ಮಾಡ್ರಿ ಸರ್, ಯೂಟ್ಯೂಬಲ್ಲಿ ಹಾಕ್ತೀನಿ. ಡ್ಯೂಟಿಯಲ್ಲಿ ಇಲ್ಲ, ಜಾತ್ರೆ ನೋಡಕ್ ಬಂದವರು ಫ್ಯಾಮಿಲಿ ಜೊತೆ ಬರ್ತೀವಿ.
ಜೋಕಾಲಿ ಆಡಕ್ಕೆ ಎಷ್ಟು ರಶ್ ಐತೆ, ಸಿಕ್ಕಾಪಟ್ಟೆ ರಶ್. ದೇವಸ್ಥಾನದಲ್ಲಿ ದೇವ್ರ ನೋಡಕ್ಕೆ ಎಷ್ಟು ರಶ್ ಇರಲ್ಲ. ಭಯ ಬಾಯ್ ಇಳ್ದೋಗು.
ಬಾರೋ ಜೊತೆ ಕುತ್ಕೊಳ್ಳೋಣ ಯಾವತ್ತಾಗಿ.
ಅಂತೂ ಇಂತೂ ಸೀಟ್ ಸಿಕ್ತು. ಕ್ಯೂ ಅಲ್ಲಿ ಬಂದು ನಿಂತಿದ್ದಕ್ಕೆ ಸೀಟ್ ಸಿಕ್ಕೈತೆ. ಬಾರ ಒಂದ್ ರೌಂಡ್ ಹೋಗ್ಲಿ, ತಲೆ ಕೆಡಿಸ್ಕೊಂಬೇಡ. ರಾವಣ ರಾವಣ ಹೌಪಾ.
ಆ ಭಯದಲ್ಲೂ ಹುಡುಗರು ಇನ್ಸ್ಟಾ ಪೇಜ್ನ ಕೇಳ್ತಾ ಇದ್ದಾರೆ ನೋಡಿ ಗೈಸ್, ಫಾಲೋ ಮಾಡ್ತಾ ಇದ್ದಾರೆ.
ನೋಡ್ರಿ ಇಲ್ಲಿ. ಏನಾದ್ರು ಹೇಳ್ರಿ.
ಏನ್ ಅನ್ನಿಸ್ತೈತೆ? ಫುಲ್ ಜಾಲಿ ಜಾಲಿ ಫ್ರೆಂಡ್ಸ್. 100 ರೂಪಾಯಿಗೆ ನಮ್ ಜೀವ ಪಣಕ್ಕೆ ಬಂದಿದೀವಿ.
100 ರೂಪಾಯಿ ನೀ ಕೊಡೋದು, 100 ರೂಪಾಯಿ ಏನಿಲ್ಲ.
ಎಷ್ಟು ಕೆಳಗಿದೀವಿ ಅಂದ್ರೆ ಇಷ್ಟೇ ಕೆಳಗಿದೀವಿ.
ಅಷ್ಟೇ ತೆಲುಗಿದೆ ಫ್ರೆಂಡ್ಸ್. ಅಲ್ಲಿ ನೋಡಿ ಫ್ರೆಂಡ್ಸ್.
ನಿಜವಾಗ್ಲೂ ಮಠ ಮೇಲ್ಗಡೆಯಿಂದ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಕುತ್ಕೊಳ್ಳೋದನ್ನ ಕುತ್ಕೊಂಡ್ಬಿಟ್ಟೆ ಧೈರ್ಯ ಮಾಡಿ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ಭಯ ಆಗೋದು, ಅಷ್ಟು ಸ್ಪೀಡಾಗಿ ಆಟ ಆಡಿಸ್ತಾರೆ. ಎಲ್ಲಮ್ಮ ಹೇಳ್ತಾ ಇದ್ಲು, ಅಣ್ಣ ಸ್ಪೀಡಾಗಿ ಆಡಿಸಿ ಸ್ಪೀಡಾಗಿ ಆಡಿಸಿ ಅಂತ. ನಿಜ ನಾನು ಕುತ್ಕೊಂಡ್ಮೇಲೆ ಕಣ್ಣು ಸಹ ಬಿಟ್ಟು ನೋಡಲಿಲ್ಲ, ನನ್ಗೆ ಅಷ್ಟು ಭಯ ಆಗ್ಬಿಡ್ತು, ತಲೆ ಸುತ್ತೇ ಬಂದ್ಬಿಡ್ತು.
ಅವಾಗ್ಲೇ ಅವ್ರ ಅಪ್ಪನ್ ನೋಡಿದೀವಿ, ಈಗ ಅವರಿಬ್ರು ಮಕ್ಳು ನೋಡಿ ಫ್ರೆಂಡ್ಸ್.
ಸುರೇಶ್ ಅವರೇ, ಏನ್ ಸಮಾಚಾರ?
ಹೇಳಿ. ಅದೇನಪ್ಪ ನಂಗೂ ಸರಿಯಾಗಿ ಗೊತ್ತಿಲ್ಲ. ಎಲ್ಲ ಜಾಲಿ. ಸ್ಟಾರ್ ವಾರ್ ನಡೆದು ಬಿಡುತ್ತೆ. ನಾವ್ ರಾಕಿಂಗ್ ಸ್ಟಾರು.
ಮನೆಗೆ ಇಕ್ಕಂಡ್ರೆ ಅವನೆಲ್ಲ
ಇದನ್ನ ಎಡಿಟ್ ಮಾಡ್ತೀನಿ, ಎರಡ್ ಸಲ ಕೂತ್ಕೊಳ್ರಿ. ಸ್ವರ್ಗ ಕಣ್ರಿ, ಸಿದ್ಧಗಂಗೆ ಮಠ ಸ್ವರ್ಗ. ಜಾಲಿ ಮಾಡ ಮಗ, ಮಾತಾಡ ಏನಾದ್ರು.
ಮಾತಾಡೋದೇನಿಲ್ಲ.
ನೋಡೋದೇ ಮಗ, ನಿನ್ನ ಹೆಸರೇನು? ದರ್ಶನ್. ಯಾವ್ರು? ಏನ್ ಸ್ಪೆಷಲ್ ಇಲ್ಲಿ ಸಿದ್ಧಗಂಗೆ ಮಠದಲ್ಲಿ? ಏನ್ ಸ್ಪೆಷಲ್ ಅಂತ ಬಂದೆ?
ಮಠ ಪೆಸಲ ನಾವು
ಜಾತ್ರೆ ಸ್ಪೆಷಲ್. ಮಗ, ನಿನ್ನ ಹೆಸರು? ಪವನ್. ಏನ್ ಓದ್ತಿರೋದು ನೀವು? ಸೆಕೆಂಡ್ PUC. ಎಲ್ಲಿ, ಯಾವ school?
Jain PU college.
Jain PU college. Appu, ಏಯ್ ವೆಂಕಟೇಶ, ವೆಂಕಟೇಶ ತಿರುಗುಸ. ಫ್ರೆಂಡ್ ತಿಕ್ಲಿಡ್ದು ಬಿಡೈತೆ ಫ್ರೆಂಡ್. ಕೆಳಗ್ ನೋಡಿದ್ರೆ ಮಾತ್ರ ಭಯ. ಸ್ವರ್ಗ ಕಣ್ರಿ. ಅಳ್ಳಾಡ ಅಳ್ಳಾಡ. ಅಯ್ಯೋ ವೆಂಕಟೇಶ್ ಅಣ್ಣ, ನಿಧಾನಕ್ಕೆ ಎಳಿಸ್ಬಿಟ್ಟಲ್ಲ. 50 ರೂಪಾಯಿ ವಾಪಸ್ ಕೊಟ್ಬಿಡಪ್ಪ, ನಾವು ಹೋಗ್ಬಿಡ್ತೀವಿ ವಾಪಸ್ ಊಪಿ. ಆಗಲ್ಲ.
ಬಾಯ್. ಹೆಂಗಿತ್ತು ಫ್ರೆಂಡ್ಸ್?
ಕಣ್ಣೇ ಬಿಟ್ಟಿಲ್ಲ ನಾನು.
ಸಖತ್ತಾಗಿತ್ತು. ನನಗೂ ಭಯ ಆತಿತ್ತು, ಹುಡುಗರ ಮುಂದೆ ಯಾಕೆ ಸುಮ್ಮನೆ ಹೇಳ್ಕೊಳೋದಂತ ಸುಮ್ಮನಾಗೋಗ್ಬಿಟ್ಟೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಯಾರು ಸೂರ್ಯಣ್ಣ ಸೂರ್ಯಣ್ಣ ಅಂತ ನನ್ನ ಧೈರ್ಯ ಮೇಲೆ ಬಂದವ್ರೆ. ನಾನೇ ಹೆದರ್ಕೊಂಬಿಟ್ರೆ ಎಲ್ಲ ಹೆದರ್ಕೊಂಬಿಡ್ತಾರೆ ಅಂತ ನಾನು ಹೆದರ್ಕೊಂಡ್ರೆ ಯಾರಿಗೂ ಹೇಳಿಲ್ಲ.
ಹೇಳ್ದಿಲ್ಲೇನು?
ನಾನೇ ಹೆದರ್ಕೊಂಡು ಹೇಳ್ಕೊಳ್ಳಿಲ್ಲ ಅಷ್ಟೇ, ತೋರ್ಸ್ಕೊಂಡು ಇಲ್ಲ.
ಹೆದರ್ಕೊಂಡ?
ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
Full discuss friends. Next ನಾವು ಉಲ್ಟಾ ಪಲ್ಟಾ
ನಾವಿಲ್ಲಿ ಕೆಳಗಡೆ ಕೂತಿದೀವಿ, ಅವ್ರ ಹೋಗೋರಲ್ಲಿ. ಯಪ್ಪ, ಅದನ್ನ ಆಡ್ತವ್ರೆ, ಹೆಂಗ ಆಡ್ತವ್ರ ನೋಡು. ಸೂರಿ ಎಲ್ಲವನ್ನೇ ಸೂರಿ.
ತಿಂದಿರೋದೆಲ್ಲ ತಲೆಗೆ ಬತ್ತಿತ್ತು.
ಹೆಂಗಿತ್ತು ಎಲ್ಲಪ್ಪ?
ಪ್ರೆಷರ್ ಎಲ್ಲ ತಲೆ ಮೇಲೆ ಬರೋದು.
ಹೆಂಗಿತ್ತೆ? ಹೆಂಗಿತ್ತು ಅಕ್ಕ? ಹೆಂಗಿತ್ತಕ್ಕ? ಬಾಯ್ ಮೈತು
ಅಲ್ಲವಳೆ ಮೈಕು.
ಮೈತು ಅಲ್ಲೋಳು
ಯಾಕೆ ಸುಮ್ನೆ 50 ರೂಪಾಯಿ
ಅಳ್ಳೋಡ. ಜಿಬೆನ ಬಾಯಿಗೆ ಬಂದಿತ್ತಂತೆ. ಎಲ್ಲೋ ನಿಜ ಹೇಳು, ಹೆಂಗನ್ಸ್ತು ಅಂತ ನಿಜ ಹೇಳು. ಹಾ ಅಪ್ಪ, ನಾನ್ ವಿಡಿಯೋ ಮಾಡಕ್ಕೆ ಬಿಡೋದಿಲ್ಲ. ತಿಂದ್ಯೋ?
ದೋ ದೋ ದೇವ್ ಎಷ್ಟು?
100 ರೂಪಾಯಿ ಒಂದಂತೆ.
100 ರೂಪಾಯಿಗೆ 2 ಪೀಸ್. ಏ ಚಂದು, 100 ರೂಪಾಯಿಗೆ.
100 ರೂಪಾಯಿದು.
ಹಾಂ, ಓಹೋ, ನಮ್ಮ ಇವರು ಸುಷ್ಮಾ ಮೇಡಮ್ ಸಿಕ್ಕಿದ್ದಾರೆ ನೋಡಿ.
ಏಂಜಲ್ ಚಂದ್ರಲೇಖ.
ಹಿಂಗ್ ತೋರ್ಸ, ಇದ್ರ ಉಲ್ಟಾ ಮಾಡೋ ನಿಂದು.
ಜಾತ್ರೆ ಎಲ್ಲ ಖಾಲಿ ಮಾಡಿದ್ಯಾ? ಇನ್ನೊಂದ್ ಬೇಕಾ ಮಗನೇ?
ಜುಜು
ಸಾಕ್ ಬಿಡಮ್ಮ ನೀನ್, ಅಲ್ಲ ಊಟ ಮಾಡಿದ್ಮೇಲೆ ಕುಡಿತೀವಲ್ಲ ನೀರು. ಇದೇನು ನಿನ್ಗೆ
ಮಣ್ಣಲ್ಲಿ ಆಟ ಆಡಕಂತೆ. ಅಯ್ಯೋ, ಇದು ಮಣ್ಣಲ್ಲಿ ಆಟ ಆಡಕ್.
ಮಣ್ಣಲ್ಲಿ ಆಡಕ? ಮಣ್ಣಿಗೆ ಬಿಡೋರ ನಿನ್ನ. ಹ್ಞೂ, ಮನೇಲಿ ಆಟ ಆಡು ಆಯ್ತಾ? ನಮ್ಮ ಮನೇಲಿ ಆಡು. ಹೊಸ ಮನೇಲಿ ಮಣ್ಣಲ್ಲೆಲ್ಲ ಆಡ್ಬಾರ್ದು.
ಅಲ್ಲಿ ಮಣ್ಣಲ್ಲೈತೆ.
ಮನೇಲಿ ಎಲ್ಲ ಜೋಡಿಸ್ಕೊಂಡು ಆಟ ಆಡ್ಬೇಕಾಯ್ತಾ? ಹ್ಞೂ, ಮನೇಲೆ ಆಡು.
ಏ ತಗೊಳ್ರಿ.
ಮಣ್ಣಲ್ಲಿ ಆಡಿದ್ರೆ.
ಎಲ್ಲ ಆಟ ಎಲ್ಲ ಮುಗಿಸ್ಕೊಂಡು ಆಗಲೇ ಒಂದು 11 ಗಂಟೆ ಆಗ್ಬಿಟ್ಟಿತ್ತು. ಊಟಕ್ಕೆ ಹೋಗೋಣ ಅಂದ್ಕೊಂಡ್ರೆ ಊಟದ್ದೆಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ಹಾಗೆ ಅಲ್ಲೇ ನಮ್ಮ ಶಿವಕುಮಾರ ಸ್ವಾಮಿ ಸರ್ಕಲ್ ಹತ್ರ ಫುಡ್ ಸ್ಟ್ರೀಟ್ ಇತ್ತಲ್ಲ, ಅಲ್ಲೇ ಹೋಗಿ ಎಲ್ಲರೂ ಊಟ ಮಾಡಿದ್ವಿ. ಏನೂ ಇರಲಿಲ್ಲ, ಎಲ್ಲ ಕ್ಲೋಸ್ ಆಗೋ ಟೈಮಲ್ಲಿ ಹೋಗಿದ್ವಿ. ಹಾಗಾಗಿ ಎಲ್ಲರೂ ಸ್ವಲ್ಪ ಬಿರಿಯಾನಿನ ತಿಂದ್ಕೊಂಡು ಮನೆಗೆ ಹೋಗ್ತಾ ಇದ್ವಿ ಗೈಸ್.
ಎಲ್ಲ ಹೋಗೋರೆ ನೋಡ್ರಿ.
ಬಂದ್ಬಿಟ್ರಾ? ಬಿಟ್ಟು ಬಂದ್ಬಿಟ್ರಾ?
ಎಲ್ಲಿದ್ದಾಣ? ಪಾರ್ಟಿ ಮಾಡಕ್ ಹೋಗಿದ್ದ? ಬಾಯ್.
ಪುರಿ ಪುರಿ ಅಜ್ಜಿ ಕೊಟ್ಬಿಡು.
ಬಾಯ್ ಕಡೆ.
ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಮಲ್ಕೊತಾ ಇದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye, love you all.